ನನ್ನ ಹೆಂಡತಿ ಮಾಡಿದಂಥ ಆರೋಪದ ಬಗ್ಗೆ ನಾನೀಗ ಸ್ಪಷ್ಟನೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಒಳಗಡೆ ಇದ್ದಾಗ ಮಾತಾಡಬಾರ್ದಿತ್ತು, ಹೊರಗಡೆ ಬಂದ ಮೇಲೆ ಮಾತಾಡಬೇಕಿತ್ತು, ಇಲ್ಲಾಂದರೆ ಮನೆಯಿಂದ ಹೋಗೋ ಮುಂಚೆ ಮಾತಾಡಬೇಕಿತ್ತು. ಒಬ್ಬ ವ್ಯಕ್ತಿ ಒಳಗಡೆ ಹೋಗಿ ಒಂದು ಒಳ್ಳೆ ಹೆಸರು ಮಾಡ್ತಾವನೆ ಅಂತಂದ್ರೆ ಹೆಸರು ಕೆಡಿಸೋವಂಥ ಪ್ರಯತ್ನ ಸ್ವಂತದವರೇ ಮಾಡ್ತಾರೆ ಅಂದಾಗ ಭಾಳ ಬೇಜಾರಾಗುತ್ತೆ ಮನಸ್ಸಿಗೆ ಅಂತೇಳಿ ವರ್ತೂರ್ ಸಂತೋಷರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಒಂದು ಕಡೆ ಈ ಹುಲಿ ಉಗುರು ಕೇಸ್ ಕೂಡ ಹಾಕಿದ್ದು ಯಾರೋ, ಅವ್ರ ಹೊಟ್ಟೆ ತಣ್ಣಗಿರಲಿ, ನನಗೆ ಗೊತ್ತಿದೆ ಯಾರು ಮಾಡಿದ್ದಾರೆ ಅಂತ, ಮುಂದಿನ ದಿನದಲ್ಲಿ ಅವ್ರಿಗೆ ಏನು ಪಾಠ ಕಲಿಸ್ಬೇಕು ಕಲಿಸ್ತೀನಿ, ಕಾಲ ದೇವರು ಅನ್ನೋದು ಇದ್ದರೆ ಸಮಯ ಅವ್ರಿಗೆ ಕಲಿಸ್ಕೊಡುತ್ತೆ ಅಂತಲೂ ಕೂಡ ಈ ಮೂಲಕ ವರ್ತೂರವರು ಟಾಂಗನ್ನು ಕೊಟ್ಟಿದ್ದಾರೆ. ಹೌದು, ಪರೋಕ್ಷವಾಗಿ ಹೇಳಿದ್ದಾರೆ. ಏನು, ನನ್ನ ಹೆಂಡತಿಗೆ ನಾನು ಇವತ್ತಿಗೂ ಸಹ ನನ್ನ ಮನೆಗೆ ಬಾ ಅಂತ ಕರೆದಿದ್ದೀನಿ, ಇನ್ನು ಕೆಲವು ದಿನ ನೋಡ್ತೀನಿ ಅಷ್ಟೇ, ಇನ್ನೇನು ಇದೆ ಕಾನೂನು ಹೋರಾಟ ತೆಗೆದುಕೊಂಡು ಡೈವರ್ಸ್ ಕೊಟ್ಟು ನನ್ನ ಮುಂದಿನ ಜೀವನವನ್ನು ಕೂಡ ನಾನು ನೋಡ್ಕೋಬೇಕಾಗುತ್ತೆ ಅಂತಲೂ ಕೂಡ ಈ ಮೂಲಕ ವರ್ತೂರ್ ಸಂತೋಷ್ ಅವರು ತುಂಬಾ ಗರಮಾಗಿ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ಮಾನಸಿಕವಾಗಿ ನನಗೆ ನೊಂದಿದ್ದೇನೆ, ಒಳಗಡೆ ಹೋದಾಗ ನಂಗೆ ತುಂಬಾ ತೊಂದರೆ ಆಯಿತು, ಇಷ್ಟೆಲ್ಲ ನಂಗೆ ಮಾಡೋದಕ್ಕೆ ಕಾರಣಕರ್ತರಾದರೂ ಹೊಟ್ಟೆಗಳು ಒಂದು ತಣ್ಣಗಿರಬೇಕು ಅಂತ ಕೂಡ ಈ ಮೂಲಕ ವರ್ತೂರ್ ಸಂತೋಷ್ ಅವರು ಪರೋಕ್ಷವಾಗಿ ಅವರ ಹೆಂಡತಿ ಮನೆಯವರಿಗೆ ಟಾಂಗನ್ನು ಕೂಡ ಕೊಟ್ಟು ಮಾತಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ವರ್ತೂರ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ.